ನಮಸ್ಕಾರ ಸ್ನೇಹಿತರೆ, Lalitheya history ಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸಹ ಸ್ವಾಗತ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಸಹ ಗೊತ್ತೇ ಇದೆ, ನಮ್ಮ ಕರ್ನಾಟಕದ ಸಿ ಎಂ ಆದಂತಹ ಶ್ರೀ ಸಿದ್ದರಾಮಯ್ಯನವರು ಈಗ ಪೊಲೀಸ್ನವರ ಅಧೀನದಲ್ಲಿದ್ದಾರೆ. ಪೊಲೀಸರು ಇವರನ್ನು ಅರೆಸ್ಟ್ ಮಾಡಿದ್ದಾರೆ. ಯಾಕಂದರೆ ಇವರು ಅಕ್ರಮವಾಗಿ ಮೈಸೂರು ನಗರಾಭಿವೃದ್ಧಿ ನೀಡಿದಂತಹ ಭೂಮಿಯನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ ಎನ್ನುವಂತಹ ಕಾರಣಕ್ಕಾಗಿ. ಈ ರೀತಿಯಾಗಿ ಅಕ್ರಮವಾಗಿ ಪಡೆದುಕೊಂಡಂತಹ ಭೂಮಿಯನ್ನು ಸಿದ್ದರಾಮಯ್ಯನವರು ತಮ್ಮ ಹೆಂಡತಿಯ ಹೆಸರಿನಲ್ಲಿ ರಿಜಿಸ್ಟರ್ ಮಾಡಿಸಿದ್ದಾರೆ ಅಂತಲೂ ಸಹ ಹೇಳಲಾಗಿದೆ. ಈ ಒಂದು ಆರೋಪದ ಮೇರೆಗೆ ಸಿದ್ದರಾಮಯ್ಯನವರನ್ನು ಅರೆಸ್ಟ್ ಮಾಡಲಾಗಿದೆ. ಆದರೆ ಇದರ ಬಗ್ಗೆ ಇನ್ನೂ ಸಹ ಕೂಲಂಕುಷವಾಗಿ ತನಿಖೆ ನಡೆದಿಲ್ಲ ಮತ್ತು ಈ ರೀತಿಯಾಗಿ ಅಕ್ರಮವಾಗಿ ಸಿದ್ದರಾಮಯ್ಯನವರು ಭೂಮಿಯನ್ನು ಪಡೆದಿದ್ದಾರೆ ಅನ್ನೋದಕ್ಕೆ ಸರಿಯಾದ ಸಾಕ್ಷ್ಯಾಧಾರಗಳು ಸಹ ಇನ್ನೂ ಸಿಕ್ಕಿಲ್ಲ. ಈ ದೇವನೂರು ಬಡಾವಣೆಯಲ್ಲಿರುವಂತಹ ಪ್ರದೇಶಕ್ಕೆ ಮಂಗಳವಾರ ಬೆಳಿಗ್ಗೆ ಲೋಕಾಯುಕ್ತರು ಹಾಜರಾಗಿ ಪರಿಶೀಲನೆಯನ್ನು ಆರಂಭಿಸಿದ್ದಾರೆ. ಪರಿಶೀಲನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಕೇಸ್ನ ಬಗ್ಗೆ ದೂರನ್ನು ನೀಡಿದಂತಹ ಸ್ನೇಹಮಯಿ ಕೃಷ್ಣ ಅವರು ಸಹ ಅಲ್ಲೇ ಇದ್ದರು. ಈ ರೀತಿಯಾಗಿ ಲೋಕಾಯುಕ್ತರು ಅದರ ಬಗ್ಗೆ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಕಡೆ ಸಿದ್ದರಾಮಯ್ಯನವರ ಪತ್ನಿಯಾದಂತಹ ಬಿ ಎಂ ಪಾರ್ವತಿಯವರು ಮುಡ್ಡಾದಲ್ಲಿ ಪಡೆದಿರುವಂತಹ ನಿವೇಶನಗಳನ್ನು ನಾವು ಸರ್ಕಾರಕ್ಕೆ ಹಿಂದಿರುಗಿಸ್ತೇವೆ ಅಂತೇಳಿ ಹೇಳಿದ್ದಾರೆ. ನನಗಿಲ್ಲಿ ಕಾಡ್ತಾ ಇರೋದು ಒಂದು ಪ್ರಶ್ನೆ ಸ್ನೇಹಿತರೆ, ಸಿದ್ದರಾಮಯ್ಯನವರು ಅಕ್ರಮವಾಗಿ ನಿವೇಶನಗಳನ್ನು ಪಡೆದಿದ್ದಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಆದರೆ ನಿವೇಶನಗಳನ್ನು ಇಲ್ಲಿ ಹಿಂದಿರುಗಿಸ್ತೀವಿ ಅಂತೇಳಿ ಸಿದ್ದರಾಮಯ್ಯನವರ ಪತ್ನಿಯವರು ಹೇಳಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರ ಮೇಲೆ ಕೇಸ್ ಮಾಡಿ ತನಿಖೆ ನಡೀತಾ ಇದೆ, ಆ ಒಂದು ಕಾರಣಕ್ಕಾಗಿ ಇವರು ಪಡೆದಿರುವಂತಹ ನಿವೇಶನಗಳನ್ನು ನಾವು ಹಿಂತಿರುಗಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಕಸ್ಮಾತ್ ಈ ಪ್ರಕರಣ ಹೊರಗಡೆನೆ ಬರಲಿಲ್ಲ ಅಂತಂದರೆ, ಇದು ಈ ಒಂದು ಪ್ರಕರಣದ ಮೇಲೆ ಕೇಸೇ ಆಗಲಿಲ್ಲ ಅಂತಂದಿದ್ರೆ ಇವರು ಈ ನಿವೇಶನಗಳನ್ನು ತಾವೇ ಇಟ್ಕೊಳ್ತಾ ಇದ್ರ? ಅಧಿಕಾರದಲ್ಲಿರುವಂತಹ ಸಿ ಎಂ ಈ ರೀತಿಯಾಗಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಈ ಒಂದು ಕೇಸನ್ನು ಸಂಪೂರ್ಣವಾಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡೋದಕ್ಕೋಸ್ಕರ ಈ ಮುಡ್ಡಾ ಕೇಸ್ನಲ್ಲಿ ಇಡಿಯು ಸಹ ಪಾದವನ್ನು ಇಟ್ಟಿದೆ. ಈ ಒಂದು ಮುಡ್ಡಾ ಪ್ರಕರಣದ ಬಗ್ಗೆ ಪ್ರತಾಪ್ ಸಿಂಹರವರು ಒಂದು ಹೇಳಿಕೆಯನ್ನು ಸಹ ನೀಡಿದ್ದಾರೆ. ಏನಂದರೆ, ಸಿದ್ದರಾಮಯ್ಯನವರ ಫ್ಯಾಮಿಲಿಯವರು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ತಮ್ಮ ಫ್ಯಾಮಿಲಿಗೋಸ್ಕರ ಈ ರೀತಿಯಾಗಿ ಮಾಡಿದ್ದು ತಪ್ಪು. ಕೇಸ್ ಹಾಕಿದ ನಂತರ ಆ ನಿವೇಶನಗಳನ್ನು ವಾಪಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ರೀತಿಯಾದಂತಹ ತಪ್ಪನ್ನು ಮೊದಲೇ ಯಾಕೆ ಮಾಡಬೇಕು? ಎಲ್ಲ ಬೆಳಕಿಗೆ ಬಂದ ಮೇಲೆ ಕಣ್ಣೀರು ಹಾಕೋ ಬದಲು ಈ ಕೆಲಸನ ಮೊದಲೇ ಮಾಡದೇ ಇದ್ದಿದ್ರೆ ನಡೀತಿತ್ತಲ್ಲ. ಬರೀ ನಿವೇಶನಗಳನ್ನು ವಾಪಸ್ ನೀಡೋದ್ರಿಂದ ಏನೂ ಸಹ ಆಗೋದಿಲ್ಲ. ಇವರು ರಾಜೀನಾಮೆಯನ್ನು ಕೊಡಬೇಕು. ರಾಜೀನಾಮೆಯನ್ನು ಕೊಟ್ಟು ಸಾಮಾನ್ಯರ ಹಾಗೆ ತನಿಖೆಯನ್ನು ಎದುರಿಸಬೇಕು. ಆಗ ಮಾತ್ರ ಇದಕ್ಕೆ ಒಂದು ಇತ್ಯರ್ಥ ಸಿಗೋದು ಅಂತ ಹೇಳಿದ್ದಾರೆ. ಮತ್ತು ಇದರ ಜೊತೆಗೆ ಪ್ರತಾಪ್ ಸಿಂಹರವರು ಮುಂದುವರೆದು ಹೇಳ್ತಾರೆ, ಈ ಕೇಸ್ ಒಂದು ಮಾದರಿಯಾಗಲಿದೆ. ಯಾರಿಗಪ್ಪ ಅಂತಂದರೆ, ಯಾರು ಅಧಿಕಾರದ ಹೆಸರಿನಲ್ಲಿ ಕುಟುಂಬದ ರಾಜಕಾರಣ ಮಾಡ್ತಾರೋ ಅಂಥವರಿಗೆ ಈ ಕೇಸ್ ಮಾದರಿಯಾಗುತ್ತೆ. ಈ ಒಂದು ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ನೀಡಿ ತನಿಖೆಯನ್ನು ಎದುರಿಸಬೇಕು ಅಂತ ಹೇಳಿದ್ದಾರೆ. ನನ್ನ ಪ್ರಕಾರ ಪ್ರತಾಪ್ ಸಿಂಹರವರು ಹೇಳಿರೋದು ನೋಡಿದರೆ ಒಂದು ಕಡೆಯಿಂದ ಸರಿ ಅಂತಾನೆ ಅನಿಸುತ್ತೆ ಸ್ನೇಹಿತರೆ. ಯಾಕಂದರೆ ಸಾಮಾನ್ಯ ಮನುಷ್ಯನೇ ಆಗಿರಲಿ, ದೊಡ್ಡ ಸಿ ಎಮ್ ಎ ಆಗಿರಲಿ, ತಪ್ಪು ಮಾಡಿದ್ದಾರೆ ಅಂತಂದರೆ ಸಾಮಾನ್ಯವಾಗಿಯೇ ತನಿಖೆಯನ್ನು ಎದುರಿಸಬೇಕು, ದೊಡ್ಡ ದೊಡ್ಡ ಅಧಿಕಾರದಿಂದಲ್ಲ. ಸಿದ್ದರಾಮಯ್ಯನವರು ತಪ್ಪನ್ನು ಮಾಡಿದಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಇದರ ಬಗ್ಗೆ ಇಡೀ ತನಿಖೆಯನ್ನು ನಡೆಸ್ತಾ ಇದೆ. ಆದಷ್ಟು ಬೇಗ ಒಂದು ಒಳ್ಳೆ ನಿರ್ಧಾರಕ್ಕೆ ಸರ್ಕಾರ ಬರಲಿ ಅಂತ ಹೇಳ್ತಾ, ಈ ಕೇಸ್ನಲ್ಲಿ ಸಿದ್ದರಾಮಯ್ಯನವರು ತಪ್ಪು ಮಾಡಿಲ್ಲ ಅಂತೇನಾದರೂ ಹೊರಗಡೆಗೆ ಬಂದರೆ ನನಗೂ ಸಹ ಖುಷಿನೇ ಸ್ನೇಹಿತರೆ. ಯಾಕಂದರೆ ಕರ್ನಾಟಕದ ಒಬ್ಬೊಳ್ಳೆ ಸಿ ಎಂ ಈ ರೀತಿಯ ತಪ್ಪು ಅಪರಾಧಗಳಿಗೆ ಸಿಲುಕಬಾರ್ದು. ಅಕಸ್ಮಾತ್ ಈ ತನಿಖೆಯಲ್ಲಿ ಸಿದ್ದರಾಮಯ್ಯನವರೇ ತಪ್ಪು ಮಾಡಿದ್ದಾರೆ ಅಂತೇನಾದರೂ ಹೊರಗಡೆಗೆ ಬಂದರೆ ಇದು ತಮಗೋಸ್ಕರ, ತಮ್ಮ ಕುಟುಂಬಕ್ಕೋಸ್ಕರ ಮಾಡಿದಂತಹ ತಪ್ಪಾಗುತ್ತೆ ಮತ್ತು ಅವರನ್ನು ನಂಬಿರುವಂತಹ ಅದೆಷ್ಟೋ ಜನರ ನಂಬಿಕೆಗಳಿಗೆ ಮೋಸ ಮಾಡಿದಂತಾಗುತ್ತೆ. ಅದೇನೇ ಇರಲಿ ಸ್ನೇಹಿತರೆ, ಇದರ ಬಗ್ಗೆ ತನಿಖೆ ಮಾಡೋದಕ್ಕೆ ಇ ಡಿ ಇದೆ ಮತ್ತು ನಮ್ಮ ಸರ್ಕಾರವಿದೆ. ಈ ತನಿಖೆಯನ್ನು ಅವರಿಗೇನೆ ಬಿಡೋಣ. ಈ ಒಂದು ವಿಷಯದ ಬಗ್ಗೆ ನಾನೇನಾದರೂ ತಪ್ಪು ಮಾತನಾಡಿದರೆ, ನಾನು ಮಾತಾಡಿರೋದು ತಪ್ಪು ಅಂತ ನಿಮ್ಗೆ ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.